ಎಲ್ಲರಿಗೂ ನಮಸ್ತೆ. Sai Krishna Channel ವತಿಯಿಂದ ಎಲ್ಲರಿಗೂ ನವರಾತ್ರಿಯ ಹಾಗೂ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಕಾಳಿಕಾ ಪುರಾಣದ ದೇವಿ ಮಹಾತ್ಮೆಯ ಅಧ್ಯಾಯ ಒಂಬತ್ತನ್ನು ಆರಂಭಿಸೋಣ. ಇದು ಕೊನೆಯ ಅಧ್ಯಾಯವಾಗಿದೆ. ನಮೋ ದೈವೈ ಮಹಾದೇವೈ ಶಿವಾಹೈ ಸತತಂ ನಮಂ ದೈತ್ಯ ಸಂಘಾತ ನಾಶಿನೈ ಚಾಮುಂಡೇ ನಮೋ ನಮಃ. ದೇವಿಯು ಚಂಡ ಮುಂಡರನ್ನು ಸಂಹರಿಸಿದ ನಂತರ ರಕ್ತಬೀಜಾಸುರನು ದೇವಿಯ ಮೇಲೆ ಆಕ್ರಮಣ ಮಾಡಿದನು. ದೇವಿಯು ಅವನ ಬಾಣಗಳನ್ನು ನುಂಗಿದಳು. ಮಾಯಾಸ್ತ್ರಗಳನ್ನು ವೈಷ್ಣವಿ, ಇಂದ್ರಾಣಿ, ಕೌಮಾರಿ, ಕಾಳಿಕಾದೇವಿ ರೂಪಗಳಿಂದ ಕಡಿದು ಹಾಕಿದಳು. ರಕ್ತಬೀಜಾಸುರನಿಗೆ ವರವಿದ್ದ ಕಾರಣ ಅವನ ರಕ್ತ ಭೂಮಿಯ ಮೇಲೆ ಬೀಳದಂತೆ ಮಾಡಿ ತನ್ನ ಕರಾಳವಾದ ನಾಲಿಗೆಯನ್ನು ಚಾಚಿ ರಕ್ತಪಾನ ಮಾಡಿ ಶೂಲದಿಂದ ಸಂಹಾರ ಮಾಡಿದಳು. ರಕ್ತಬೀಜಾಸುರನ ಸಂಹಾರದ ನಂತರ ಶುಂಭ ನಿಶುಂಭರು ಅಂಬಿಕೆಯ ಮೇಲೆ ನುಗ್ಗಿದರು. ದೇವಿಯು ದಶಭುಜಗಳನ್ನು ಧರಿಸಿ ಘೋರ ರೂಪ ತಾಳಿ ತನ್ನ ಶೂಲದಿಂದ ಅವರ ಎಲ್ಲ ಅಸ್ತ್ರಗಳನ್ನು ನಾಶಗೊಳಿಸಿದಳು. ಶುಂಭ ನಿಶುಂಭರು ಆನೆ, ಹುಲಿ, ಸಿಂಹಗಳ ರೂಪ ತಾಳಿ ಯುದ್ಧ ಮಾಡಿದರು. ಕೇವಲ ತನ್ನ ದೃಷ್ಟಿಯಿಂದಲೇ ದೇವಿಯು ಅವರ ಮಾಯೆಯನ್ನು ನಿಗ್ರಹಿಸಿದಳು. ಶಾಂಭವಿಯು ಮೊದಲು ನಿಶುಂಭನು ಪ್ರಯೋಗಿಸಿದ ಪಾಶುಪತಾಸ್ತ್ರವನ್ನು ನುಂಗಿ ಚಕ್ರವನ್ನು ಪ್ರಯೋಗಿಸಿದಳು. ನಿಶುಂಭನ ತಲೆ ತೋಳುಗಳನ್ನು ಆಕ್ರಮಿಸಲು ಅಂಬಿಕೆಯು ಅದನ್ನು ಪುಡಿ ಮಾಡಿದಳು. ದೈತ್ಯರ ರಕ್ತದ ಕೋಡಿ ಹರಿಯಿತು. ತನ್ನ ತಮ್ಮನ ಸಾವಿನಿಂದ ಕುಪಿತನಾದ ಶುಂಭಾಸುರನು ರೋಷದಿಂದ ದೇವಿಯ ಮೇಲೆ ಬಾಣಗಳ ಮಳೆಗರೆದನು. ಶುಂಭನು ಶಕ್ತ್ಯಾಯುಧವನ್ನು ಪ್ರಯೋಗಿಸಿದನು. ಮಹಾದೇವಿಯು ಅದನ್ನು ಸುದರ್ಶನ ಚಕ್ರದಿಂದ ತುಂಡರಿಸಿದಳು. ಅವನ ಸೈನ್ಯ, ಸಾರಥಿ, ರಥಗಳನ್ನು ನಾಶಪಡಿಸಲು ಅವನು ಮುದ್ಗರ, ಶೂಲ, ಕೋಮರಾದಿ ಆಯುಧಗಳನ್ನು ಎಸೆದನು. ದೇವಿಯು ಈ ಆಯುಧಗಳನ್ನು ವಿಫಲಗೊಳಿಸಿ ಶೂಲದಿಂದ ಶುಂಭಾಸುರನನ್ನು ಸಂಹರಿಸಿದಳು. ದೇವತೆಗಳು ಶುಂಭ ನಿಶುಂಭರ ವಧೆಯಿಂದ ಹರ್ಷಿತರಾಗಿ ಜಯಕಾರ ಮಾಡಿ ಪುಷ್ಪವೃಷ್ಟಿಗೈದರು. ಸಕಲ ದೇವತೆಗಳು ಪರಮಭಕ್ತಿಯಿಂದ ನಾರಾಯಣಿ ದೇವಿಯನ್ನು ಸ್ತೋತ್ರ ಮಾಡಿದರು.
ಹೇ ಜಗನ್ಮಾತೆ, ರುಂಡಮಾಲಿನಿ, ಖಡ್ಗಧಾರಿಣಿ, ಭವಾನಿ, ಭದ್ರಕಾಳಿ, ಆದಿಶಕ್ತಿ, ವಿದ್ಯಾದೇವಿ, ವೈಷ್ಣವಿ, ಬ್ರಾಹ್ಮಿ, ಮಹೇಶ್ವರಿ, ಸರಸ್ವತಿ, ಗಾಯತ್ರಿ, ಸಾವಿತ್ರಿ, ಮಂತ್ರರೂಪಿಣಿ, ನಮ್ಮನ್ನು ರಕ್ಷಿಸು. ತಾಯಿ, ನಿನ್ನಿಂದ ಸಕಲ ದೈತ್ಯರು ಸಂಹೃತರಾಗಿ ಈಗ ಶಾಂತಿ ಧರ್ಮ ನೆಲೆಸಿದೆ. ನಿನ್ನಿಂದ ಈ ಜಗತ್ತಿನ ಎಲ್ಲ ವ್ಯವಹಾರಗಳು ನಡೆದಿದೆ. ನಿನಗೆ ಅನಂತನಂತ ಪ್ರಣಾಮಗಳು. ನಮ್ಮನ್ನು ಸದಾ ಮಾತೆಯಂತೆ ಸಲಹು. ದೇವತೆಗಳ ಸ್ತೋತ್ರದಿಂದ ತುಷ್ಟಳಾದ ದೇವಿಯು, ನಾನು ಇಪ್ಪತ್ತೆಂಟನೇ ಕಲಿಯುಗದಲ್ಲಿ ಯಶೋದೆಯ ಮಗಳಾಗಿ ಜನಿಸಿ ದೈತ್ಯರನ್ನು ಸಂಹರಿಸುವೆ. ಯಾರು ನನ್ನ ಮಹಿಮೆಯಾದ ಮಧುಕೈಟಭ, ಮಹಿಷ ಮತ್ತು ಕುಂಭ ನಿಶುಂಭಾದಿ ದೈತ್ಯ ಸಂಹಾರ, ಚಾಮುಂಡ, ಅಂಬಿಕಾ, ಪಾರ್ವತಿ ರೂಪಧಾನ್ಯ, ಅದ್ಭುತ ಶಕ್ತಿ ಪ್ರದರ್ಶನ ಮೊದಲಾದ ಕಥಾಶ್ರವಣವನ್ನು ಶ್ರದ್ಧೆ ಭಕ್ತಿಗಳಿಂದ ಪಠಿಸುವರೋ ಕೇಳುವರೋ ಅವರಿಗೆ ಭಯನಾಶ, ದಾರಿದ್ರ್ಯನಾಶ, ರೋಗಹರಣ, ಸರ್ವಾಭೀಷ್ಟ ಸಿದ್ಧಿಯಾಗುತ್ತದೆ. ಈ ದೇವಿ ಮಹಾತ್ಮೆಯನ್ನು ಅಷ್ಟಮಿ, ನವಮಿ, ಹುಣ್ಣಿಮೆ, ಅಮಾವಾಸ್ಯೆಗಳಂದು, ಶುಕ್ರವಾರ, ಮಂಗಳವಾರಗಳಂದು ಭಕ್ತಿಯಿಂದ ಪಠಿಸುವರೋ ಅವರಿಗೆ ರಾಕ್ಷಸರ, ಪ್ರಾಣಿಗಳ, ಭೂತ ಪಿಶಾಚಿಗಳ ಬಾಧೆ ಇರುವುದಿಲ್ಲ ಎಂದು ಆಶೀರ್ವದಿಸಿದರು. ದೇವಿ ಮಹಾತ್ಮೆಯ ಪಾರಾಯಣದಿಂದ ಸುಖಭೋಜನ, ಕಾರ್ಯಸಿದ್ಧಿ, ಧನಲಾಭ, ದುಸ್ವಪ್ನನಾಶ ಮೊದಲಾದ ಪ ಫಲಗಳುಂಟಾಗುತ್ತವೆ. ಹೀಗೆ ದೇವಿಯು ಸಕಲ ಜೀವಿಗಳಿಗೂ ಅನುಗ್ರಹ ಮಾಡಿದಳು ಎಂಬಲ್ಲಿಗೆ ಭಗವಾನ್ ಶಂಕರನು ನಂದಿಗೆ ಹೇಳಿದ. ದೇವಿ ಮಹಾತ್ಮೆಯ ಒಂಬತ್ತನೇ ಅಧ್ಯಾಯವು ಮುಗಿಯಿತು. ಓಂ ದುರ್ಗಾಯೇ ನಮಃ. ಯಾರಿಗೆಲ್ಲ ಈ ಎಲ್ಲ ಒಂಬತ್ತು ಅಧ್ಯಾಯಗಳು ಇಷ್ಟ ಆಯಿತು, ಅದರಲ್ಲೂ ಈ ಕೊನೆಯ ಅಧ್ಯಾಯ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಆಧ್ಯಾತ್ಮಿಕ ಕಥೆಗಳು ಹಾಗೂ ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಾನು ನಿಮ್ಮ ಮುಂದೆ ಹೊಸ ಹೊಸ ವಿಷಯಗಳನ್ನು ತರ್ತಾ ಇರ್ತೀನಿ. ನಿಮಗೆ ಅನುಕೂಲವಾಗುವಂತೆ, ನಿಮ್ಮ ಜೀವನವನ್ನು ಬದಲಾಯಿಸುವಂಥ ಅದ್ಭುತವಾದ ಅಮೋಘವಾದ ವಿಚಾರಗಳನ್ನ ತರ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ನಲ್ಲಿ ತಾಯಿ ದುರ್ಗಾ ಮಾತಾ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಸರ್ವೋ ಜನ ಸುಖಿನೋ ಭವಂತು, ಸಕಲವೂ ಸನ್ಮಂಗಳಾನಿ ಭವಂತು. ಧನ್ಯೋಸ್ಮಿ, ಧನ್ಯೋಸ್ಮಿ, ಧನ್ಯೋಸ್ಮಿ.